ರಿಷಿಕಾ ಈಗಷ್ಟೇ ಸ್ಕೂಲಿಂದ ಬಂದಿದ್ದಾಳೆ. ಇವತ್ತು ಅವಳಿಗೆ ಒಂದು ಗಿಫ್ಟ್ ತಂದಿದ್ದರು. ಅವಳಿನ್ನೂ ನೋಡಲಿಲ್ಲ, ಜ್ಯೂಸ್ ಕುಡಿತಾ ಇದ್ದಾಳೆ. ನೋಡೋಣ, ನೋಡಿದ ಮೇಲೆ ಏನು ಮಾಡ್ತಾಳೆ ಅಂತ. ಬಾಕ್ಸಲ್ಲಿ ಹಾಕಿ ಜಸ್ಟ್ ಕಾಣೋ ಥರನೇ ಇಟ್ಟಿದ್ದೆ, ಇನ್ನೂ ನೋಡಲಿಲ್ಲ. ಏನು ಅಂತ ನೋಡ್ತಾ ಇದ್ದಾಳೆ ನೋಡಿ.
ಅಮ್ಮ, ಇದನ್ನ ಸ್ಯಾರಿಗೆ ಹೋಗಿ ತಗೊಂಡು ಅಲ್ಲಿ ಹಿಂಕರಿಗೆ ನಾ ಐಸ್ ಕ್ರೀಮ್ ಎಲ್ಲ ತಕೋತೀನಲ್ಲ, ಕಪ್ ಐಸ್ ಕ್ರೀಮು, ಅಲ್ಲಿ ಜ್ಯೂಸ್ನು ಸಿಗ್ತದೆ. ಎಂತದು ಹೇಗೆ ತೆಗ್ದು ನೋಡ್ಬೇಕು, ತೆಗ್ದು ನೋಡ್ಬೇಕು, ಎಂತ ತೆಗ್ದು ನೋಡ್ಬೇಕು ಅಮ್ಮ ಹೇಳ, ತೆಗ್ದು ನೋಡ್ಬೇಕು. ಆ ಆ ಹೌದು. ಎಂತದು ದೊಡ್ಡ ಗೊಂಬೆ? You can put it.
ಅದು ನಿಂಗಲ್ಲ, ಬೇರೆಯವ್ರದ್ದು.
ಬೇರೆ
ಬೇರೆಯವರು ಬಿಲ್ ಬುಕ್ ಮಾಡಿದ್ರಾ?
ಬುಕ್ ಹೆಂಗ್ ಮಾಡಿದ್ರು ಅಜ್ಜೆ.
ಮೀಶೋದಲ್ಲಿ ಬುಕ್ ಮಾಡಿದ್ರಾ? ಅದು ಮೀಶೋದಲ್ಲಿ ಬುಕ್ ಮಾಡಿದರು, ಅವ್ರಿಗೆ ಕೊಡಬೇಕದು,
ಆ ಯಾರಿಗೆ?
ಬೇರೆಯವರಿಗೆ.
ಬೇರೆಯವ್ರಂದ್ರೆ ಯಾರು?
ಬೇರೆಯವರು ಅವರು ಆ ದಿವಸ ಬಂದಿದ್ರಲ್ಲ,
ಯಾವುದು?
ಆ ದಿವಸ ಒಂದು ಸಣ್ಣ ಪಾಪು ಬಂದಿದ್ರಲ್ಲ,
ಅದು ಗೊತ್ತಾಯ್ತು.
ಅವ್ರಿಗೆ ಕೊಡೋದು, ಅವ್ರದ್ದು. ಅಲ್ಲಿಡು, ಅಲ್ಲಿಡು, ಅಲ್ಲಿ ಬದಿಗೆ, ಅಲ್ಲಿ ಬದಿಗಿಡು, ಸೈಡ್ ಇಡು ಅಲ್ಲಿ.
ಎಲ್ಲಿ ಎಲ್ಲಿ ಬಂದಿದೆ? ಎಲ್ಲಿ?
ಹಾಂ, ಅವ್ರು ಬಂದು ಈಗ ಬತ್ತೆ ಅಂದಾರ, ಅವರು ತಗೊಂಡು ಹೋಗು
ಆ
ಬತ್ತೆ ಅಂದಾರ ಅವರು ತಗೊಂಡು ಹೋಗೋಕೆ. ನಿಂಗಲ್ಲ ಮಗ.
ನಿಮಗೆ.
ನಿಂದೆ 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 ತಕ ಮಗಳು, ಬಾ ಬಾ ಬಾ.
ದೆಯ್ಯ.
ತಕಣಿ ನಿಂಗೆ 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 ನಿಂಗೆ
ನಿಮಗೆ ಆಟ ಆಡಿ. ಅದೇ.
ನಿಂಗೆ ನಿಂಗೆ ಮಗ. ಹಂಗೆ ಅಮ್ಮಗೆ ಬೇಜಾರತ್ತ. ಬಾ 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 ಬಾ.
ಹ್ಮ್, ತಗೊಳ್ಳಿ. ಇದೆ.
ಸುಮಾರು ಹೊತ್ತವರೆಗೂ ಅಳ್ತಾನೆ ಇದ್ಲು. ಆಮೇಲೆ ಹೆಂಗೋ ಸಮಾಧಾನ ಮಾಡಿ ಈಗ ಗೊಂಬೆ ತಗೊಂಡು ಆಟ ಆಡೋಕೆ ಶುರು ಮಾಡಿದ್ದಾಳೆ. ನನಗೆ ತುಂಬ ಬೇಜಾರಾಯಿತು ಅವಳು ಖುಷಿನ ಹಾಳು ಮಾಡಿದೆ ಅಂತ. ತುಂಬ ಟೈಮ್ ಆದಮೇಲೆ ಮತ್ತೆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.